ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 7ನೇ ತರಗತಿಯ ವಿಜ್ಞಾನದಲ್ಲಿ FA2ಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ ಮಕ್ಕಳ. ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಸಿಗುವಂತಹ ಸಮಯ 60 ನಿಮಿಷಗಳು. ಒಟ್ಟು ಅಂಕಗಳು 20 ಆಗಿರುತ್ತೆ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ, ಬಿಟ್ಟ ಸ್ಥಳ ತುಂಬಿರಿ. ಎರಡು ಪ್ರಶ್ನೆಗಳು ಒಂದು ಅಂಕದಂತೆ, ಒಟ್ಟು 2 ಅಂಕಗಳು ಸಿಗುತ್ತೆ ಮಕ್ಕಳ. ಪ್ರಶ್ನೆ 1ರಲ್ಲಿ ಲಿಟ್ಮಸ್ ಒಂದು ಡ್ಯಾಶ್ ಸೂಚಕ. ಉತ್ತರ ನೈಸರ್ಗಿಕ ಸೂಚಕ. ಪ್ರಶ್ನೆ 2ರಲ್ಲಿ ಉಪ್ಪು ನೀರಿನಲ್ಲಿ ಕರಗುವುದು ಡ್ಯಾಶ್ ಬದಲಾವಣೆ. ಉತ್ತರ ಭೌತ ಬದಲಾವಣೆ. ಸೆಕೆಂಡ್ ಹೆಡ್ಡಿಂಗ್ ನೋಡಿ, ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ಸಹ ನಿಮಗೆ ಎರಡು ಪ್ರಶ್ನೆ ಒಂದು ಅಂಕದಂತೆ, ಒಟ್ಟು 2 ಅಂಕಗಳು ಸಿಗುತ್ತೆ ಮಕ್ಕಳ. ಪ್ರಶ್ನೆ 3ರಲ್ಲಿ ಪ್ರತ್ಯಾಮ್ಲದ ರುಚಿಯು ಡ್ಯಾಶ್ ಆಗಿರುತ್ತದೆ. ಆಯ್ಕೆಗಳು ಹುಳಿ, ಕಹಿ, ಸಿಹಿ ಹಾಗೂ ಉಪ್ಪು. ಇದಕ್ಕೆ ಸರಿಯಾದ ಉತ್ತರ ಕಹಿ. ಪ್ರಶ್ನೆ 4ರಲ್ಲಿ ಸಮುದ್ರ ನೀರಿನಿಂದ ಉಪ್ಪನ್ನು ಪಡೆಯುವ ವಿಧಾನವನ್ನು ಹೀಗೆನ್ನುವರು. ಆಯ್ಕೆಗಳು ಸ್ಫಟಿಕೀಕರಣ, ಆವೀಕರಣ, ನಿರ್ಜಲೀಕರಣ ಹಾಗೂ ಉತ್ಪನ್ನನ. ಇದಕ್ಕೆ ಸರಿಯಾದ ಉತ್ತರ ಆವೀಕರಣ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನಿಮಗೆ ಎರಡು ಪ್ರಶ್ನೆಗಳು ಒಂದು ಅಂಕದಂತೆ, ಒಟ್ಟು 2 ಅಂಕಗಳು ಸಿಗುತ್ತೆ ಮಕ್ಕಳ. ಪ್ರಶ್ನೆ 5, ಲಿಟ್ಮಸ್ ಅನ್ನು ಪಡೆಯುವ ಮೂಲ ಯಾವುದು? ಉತ್ತರ ಲಿಟ್ಮಸ್ ಅನ್ನು ಪಡೆಯುವ ಮೂಲ ಲಿಚೆನ್ಸ್. ಪ್ರಶ್ನೆ 6, ಸಾಬೂನು ತಯಾರಿಕೆ ಯಾವ ಬದಲಾವಣೆಗೆ ಉದಾಹರಣೆ ಆಗಿದೆ? ಉತ್ತರ ಸಾಬೂನು ತಯಾರಿಕೆ ರಾಸಾಯನಿಕ ಬದಲಾವಣೆಗೆ ಉದಾಹರಣೆ ಆಗಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 2ರಿಂದ 4 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ನಿಮಗೆ ಒಟ್ಟು 4 ಪ್ರಶ್ನೆ 2 ಅಂಕದಂತೆ, ಒಟ್ಟು 8 ಅಂಕಗಳು ಸಿಗುತ್ತೆ ಮಕ್ಕಳ. ಪ್ರಶ್ನೆ 7ರಲ್ಲಿ ಲವಣವು ಹೇಗೆ ಉಂಟಾಗುತ್ತದೆ? ಉತ್ತರ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಸಂಯೋಜನೆಯಿಂದ ಲವಣ ಉಂಟಾಗುತ್ತದೆ. HCl plus NaOH ಇದರಿಂದ NaCl plus H2O. Next ಪ್ರಶ್ನೆ 8 ನೋಡಿ ಮಕ್ಕಳ, ಆಮ್ಲ ಮಳೆಗೆ ಕಾರಣವಾದ ಎರಡು ಮಾಲಿನ್ಯಕಾರಕಗಳನ್ನು ಹೆಸರಿಸಿ. ಉತ್ತರ ಸಲ್ಫರ್ ಡೈಆಕ್ಸೈಡ್ ಹಾಗೂ ನೈಟ್ರೋಜನ್ ಡೈಆಕ್ಸೈಡ್ ಇವೆರಡೂ ಸಹ ಆಮ್ಲ ಮಳೆಗೆ ಕಾರಣವಾದಂತಹ ಮಾಲಿನ್ಯಕಾರಕಗಳು. ಪ್ರಶ್ನೆ 9, ಭೌತ ಬದಲಾವಣೆಯ ಲಕ್ಷಣಗಳನ್ನು ಬರೆಯಿರಿ. ಉತ್ತರ ಸ್ಥಿತಿ ಬದಲಾವಣೆ, ಹೊಸ ಪದಾರ್ಥ ಉಂಟಾಗದು, ಪರಾವರ್ತ ಬದಲಾವಣೆ. ಇವುಗಳು ಭೌತ ಬದಲಾವಣೆಯ ಲಕ್ಷಣಗಳಾಗಿವೆ ಮಕ್ಕಳ.
ನೆಕ್ಸ್ಟ್ ನೋಡಿ, ಪ್ರಶ್ನೆ 10, ಉಪ್ಪು ನೀರಿನಲ್ಲಿ ಕರಗುವುದು ಏಕೆ ಭೌತ ಬದಲಾವಣೆಯಾಗಿದೆ? ಉತ್ತರ, ಉಪ್ಪು ನೀರಿನಲ್ಲಿ ಕರಗಿದರೂ ಕಾಯಿಸಿದಾಗ ಉಪ್ಪು ಪುನಃ ಮರುಪಡೆಯಬಹುದು, ಆದ್ದರಿಂದ ಅದು ಭೌತ ಬದಲಾವಣೆ ಆಗಿದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ. 2 ಪ್ರಶ್ನೆ 3 ಅಂಕದಂತೆ ಒಟ್ಟು 6 ಅಂಕಗಳು ಸಿಗುತ್ತೆ ಮಕ್ಕಳ. ಪ್ರಶ್ನೆ 11, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ. ಉತ್ತರವನ್ನು ನೋಡಿ, ಆಮ್ಲ ಇದು H+ ion ಹೊಂದಿದ್ದು ಹುಳಿ ರುಚಿಯಿಂದ ಕೂಡಿರುತ್ತದೆ. ಆದರೆ ಪ್ರತ್ಯಾಮ್ಲಗಳು H- ion ಹೊಂದಿದ್ದು ಕಹಿ ರುಚಿಯಿಂದ ಕೂಡಿರುತ್ತದೆ. ಪ್ರಶ್ನೆ 12ರಲ್ಲಿ ರಾಸಾಯನಿಕ ಬದಲಾವಣೆಯ 4 ಲಕ್ಷಣಗಳನ್ನು ತಿಳಿಸಿ. ಉತ್ತರವನ್ನು ನೋಡಿ, ರಾಸಾಯನಿಕ ಬದಲಾವಣೆಯ ಲಕ್ಷಣಗಳೆಂದರೆ ಹೊಸ ಪದಾರ್ಥ ಉಂಟಾಗುವುದು, ಬಣ್ಣ ಬದಲಾವಣೆಯಾಗುವುದು, ಉಷ್ಣ ಉಂಟಾಗುವುದು ಹಾಗೂ ವಾಸನೆ ಬದಲಾವಣೆ ಮತ್ತು ಅನಿಲ ಬಿಡುಗಡೆ ಆಗುವಂಥದ್ದು. ಮಕ್ಕಳ, ಇಲ್ಲಿಗೆ 7ನೇ ತರಗತಿಯ ವಿಜ್ಞಾನದಲ್ಲಿ FA2ಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.